ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದ ಸಮೀಪದಲ್ಲಿರುವ ಐಶ್ವರ್ಯ ರಾಯಲ್ ಪಾರ್ಕ್ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಐಶ್ವರ್ಯ ರಾಯಲ್ ಪಾರ್ಕ್ಸ್ ಅವಿನ್ಯೂ ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಡಿವಿ ಸುರೇಶ್, ಉಪಾಧ್ಯಕ್ಷರಾದ ಲೋಕೇಶ್, ನಾಗಾರೆಡ್ಡಿ, ಕಾರ್ಯದರ್ಶಿ ವಿಜಯಬಾಬು, ಖಜಾಂಚಿ ಮಣಿಗಂಡನ್, ಮಂಜು ಪ್ರಸನ್ನ, ವೀರಭದ್ರಾಚಾರಿ, ಸರಸ್ವತಮ್ಮ, ಪ್ರದೀಪ್ ಕುಲಕರ್ಣಿರವರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಐಶ್ವರ್ಯ ರಾಯಲ್ ಪಾರ್ಕ್ ಅವಿನ್ಯೂ ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಡಿವಿ ಸುರೇಶ್ ರವರು ಮತ್ತು ಸಂಘದ ಪದಾಧಿಕಾರಿಗಳು ಮಾತನಾಡಿ, ಐಶ್ವರ್ಯ ರಾಯಲ್ ಪಾರ್ಕ್ ಬಡಾವಣೆಯ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಸಂಘವನ್ನು ಪ್ರಾರಂಭಿಸಿದ್ದೇವೆ. ಜೊತೆಗೆ ಚುನಾವಣೆ ಇಲ್ಲದೆ ಎಲ್ಲ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಐಶ್ವರ್ಯ ರಾಯಲ್ ಪಾರ್ಕ್ ಬಡಾವಣೆಯನ್ನು ಹಂತ ಹಂತವಾಗಿ ಅಭಿವೃದ್ಧಿಗೊಳಿಸಲಾಗುವುದು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಐಶ್ವರ್ಯ ರಾಯಲ್ ಪಾರ್ಕ್ ಬಡಾವಣೆಯ ನಿವಾಸಿಗಳು ಭಾಗವಹಿಸಿದರು.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಇವಾಗ ನಾವಿಲ್ಲಿ ಐಶ್ವರ್ಯ ರಾಯಲ್ ಪಾರ್ಕ್ ಅವೆನ್ಯೂಸ್ ವೆಲ್ಫೇರ್ ಅಸೋಸಿಯೇಷನ್ ಫಾರ್ಮ್ ಮಾಡಿದ್ವಿ. ಅದರಲ್ಲಿ ಎಲ್ಲ ಬಾಡಿ ಯುನಾನಿಮಸ್ ಎಲೆಕ್ಟ್ ಆಗಿದೆ. ನಾವು ಡಿ ವಿ ಸುರೇಶ್ ಅಂತ ಪ್ರೆಸಿಡೆಂಟ್ ಆಗಿದ್ದೀವಿ. ನಮ್ಮವರು ನಾಗಿರೆಡ್ಡಿ ಅಂತ vice president, R Lokesh vice president, Vijay Babu ಅವರು ಸೆಕ್ರೆಟ್ರಿ, ಮಣಿಗಂಧನ್ ಅವ್ರ ಪರವಾಗಿ ಅವರು ಸು ಚಂದ್ರನ್ ಅವ್ರ ಬ್ರದರು, ನಮ್ಮ ವೀರಭದ್ರಾಚಾರ್ಯ ಅವರು, ಸರಸ್ವತಮ್ಮ ಅವರು, ತಿರ್ಗಾ ಮಂಜು ಮಂಜು ಅವರು, ಮಂಜು ಪ್ರಸನ್ನ ಅವರು ಎಲ್ಲ ಎಲೆಕ್ಟೆಡ್ ಬಾಡಿಯಲ್ಲಿ ಇದ್ದರು.
ಸೂಚಕರು ಸೂಚಕರು ಬ್ರದರ್.
ಸೊ ನಾವೆಲ್ಲ ಸೇರಿಬಿಟ್ಟು ಈ ಅಸೋಸಿಯೇಷನ್ ಇದು ఏ ಥರ ಬೆಳೀಬೇಕು ಅಂತ ಎಲ್ ಎಲ್ಲ ಡೆವಲಪ್ಮೆಂಟ್ ಮಾಡಿಬಿಟ್ಟು ಇಲ್ಲಿ ಇರೋ ರೆಸಿಡೆಂಟ್ಸ್ಗೂ, ಇಲ್ಲಿ ಸೈಟ್ ತಗೊಂಡಿರುವಾಗ ಕಸ್ಟಮರ್ಸ್ಗೂ, ಅಂದರೆ ಪ್ಲಾಟ್ ಓನರ್ಸ್ಗೆಲ್ಲರಿಗೂ ನಾವು ಈ ಲೇಔಟ್ ಎಲ್ಲ ಡೆವಲಪ್ ಮಾಡಿಬಿಟ್ಟು ಈ ಲೇ ಲೇಔಟ್ ఏ ಥರ ಇರಬೇಕಂತ ಅದೇ ಥರ ಡೆವಲಪ್ಮೆಂಟ್ ಮಾಡಿಸ್ಬಿಟ್ಟು ಈ ಡೆವಲಪ್ಮೆಂಟ್ಗೋಸ್ಕರ ಏನೇನು ಮಾಡಬೇಕೋ ಎಲ್ಲ ಮಾಡ್ತೀವಿ. ನಮಗೂ ನಮ್ಮ ಅಸೋಸಿಯೇಷನ್ ಮೆಂಬರ್ಸ್ ಎಲ್ಲರೂ ಸಹಕಾರ ಇರುತ್ತೆ. ಅದರಿಂದ ಸೊ ಈ ಅಸೋಸಿಯೇಷನು ಎಲೆಕ್ಟ್ ಮಾಡಿ ನಮ್ಮನ್ನೆಲ್ಲ ಈ ಬಾಡಿಯೆಲ್ಲ ಎಲೆಕ್ಟ್ ಮಾಡಿ ಮಾಡಿದ್ದು ನಮ್ಮ ಲೇಔಟ್ ಅಸೋಸಿಯೇಷನಲ್ಲಿ ಇರೋ ಮೆಂಬರ್ಸ್ಗೆಲ್ಲರಿಗೂ ನಾವು ಧನ್ಯವಾದಗಳು ಹೇಳ್ತಾ ಇದ್ವಿ.
ಗಳಿಂದ ಲೇಔಟು ಸ್ವಲ್ಪ ಇದಾಗಿತ್ತು. ಈ ಬಾರಿ ಯುನಾನಿಮಸ್ ಆಗಿ ಎಲ್ಲರೂ ಎಲೆಕ್ಟ್ ಆಗಿದ್ದೀವಿ. ಅದಕ್ಕೆ ನಮ್ಮ ಲೇಔಟ್ ಓನರೇ ಪ್ರೆಸಿಡೆಂಟ್ ಆಗಿದ್ದಾರೆ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಲೇಔಟ್ನ ಪ್ಲಸ್ ರೆಸಿಡೆನ್ಸ್ನೆಲ್ಲ ಜೊತೆಯಲ್ಲಿ ಸೇರಿಸ್ಕೊಂಡು ಇನ್ನೂ ಚೆನ್ನಾಗಿ ಡೆವಲಪ್ ಮಾಡಿ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಈ ಬಾರಿ ಎಲ್ಲರ ಸಮಸ್ಯೆಗಳೆಲ್ಲ ಈ ಬಾರಿ ಎಲ್ಲ ಕ್ಲಿಯರ್ ಮಾಡ್ಕೊತೀವಿ. ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗ್ತೀವಿ, ಅಭಿವೃದ್ಧಿ ಮಾಡ್ತೀವಿ.
ನಾಗರೆಡ್ಡಿ. ಸೊ ಈ ಈ ಬಾರಿಯ ಚುನಾವಣೆಯಲ್ಲಿ ಸೊ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತೇನೆ. ಆಯ್ಕೆ ಮಾಡಿದ್ದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
ಅಂತ ಈ ಸಾರಿಯ ಚುನಾವಣೆ two thousand twenty four twenty five twenty five twenty six ಎರಡು ವರ್ಷದ ಚುನಾವಣೆಗೆ ನಾವೆಲ್ಲರೂ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಮೊದಲು ಇದು ಈ ಸೈಡ್ ತುಂಬಾ ಚೆನ್ನಾಗಿತ್ತು ಏರಿಯಾ. ಕೋವಿಡ್ ಬಂದಾಗಿಂದ ಒಂದು ಸ್ವಲ್ಪ ಕುಂಠಿತ ಆಗಿದೆ. ಇವಾಗ ನಾವು ಎಲ್ಲರೂ ಜೊತೆಗೂಡಿ ಕಷ್ಟಪಟ್ಟು ಮತ್ತೆ ಇಂಪ್ರೂವ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ನಮಸ್ಕಾರ. ಐಶ್ವರ್ಯ ಲೇಔಟ್ ಓನರ್ಸ್ಗೆ ಮತ್ತು ರೆಸಿಡೆನ್ಸಿ ಎಲ್ಲರಿಗೂ ಓನರ್ಸ್, ನಾವು ಹೊಸದಾಗಿ ಅಸೋಸಿಯೇಷನ್ ಮಾಡಿರೋದ್ರಿಂದ ನಮಗೆ ಸಹಕಾರ ಕೊಡಬೇಕು. ಈ ಎರಡು ಮೂರು ವರ್ಷ ಭಾರಿ ತೊಂದರೆ ಕೊಟ್ಬಿಟ್ರಿ, ಅದನ್ನೆಲ್ಲ ಮರೆತುಬಿಟ್ಟು ಅಣ್ಣ ತಮ್ಮಂದಿರ್ತಾರೆ ಬೇವ ಬದಲ್ದಿರ ಎಲ್ಲರೂ ಒಟ್ಟಿಗೆದ್ದು ಡೆವಲಪ್ ಮಾಡಬೇಕು ಲೇಔಟ್ನ ಅಷ್ಟೇ. ಫಸ್ಟ್ ಹೆಂಗಿತ್ತು ಅದೇ ರೀತಿ ಇನ್ನೂ ಚೆನ್ನಾಗಿ ಮಾಡಬೇಕಂದ್ರೆ ನಮಗೆ ಸಹಕಾರ ಕೊಡಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀರಭದ್ರಾಚಾರ್ಯ ಅಂತ. ನಾನು ಇಲ್ಲೇ ಈ ಐಶ್- ಐಶ್ವರ್ಯ ರಾಯಲ್ ಪಾರ್ಕ್ ಅವೆನ್ಯೂನಲ್ಲಿ ವಾಸ ಮಾಡ್ತಾ ಇದ್ದೇನೆ.
ಇದು ಮೊದಲು ಒಂಥರ ಎಲ್ಲ ಗ್ರ್ಯಾಂಡಾಗಿತ್ತು ನಮ್ಮ ಲೇಔಟು. ಈಗೆಲ್ಲ ಕಾಡಾಗಿದೆ. ಎಲ್ಲ ಕೆಲವರು ಇವರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಈಗೆಲ್ಲ ನಾವೆಲ್ಲ ಸೇರಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ನಾವೆಲ್ಲ ಮನಸ್ಸು ಮಾಡಿ ಈಗ ಅಸೋಸಿಯೇಷನ್ನು ಇದು ಮಾಡಿ ಫಾರಮ್ ಮಾಡಿದ್ದೀವಿ. ಎಲ್ಲ ಯುನಾನಿಮಸ್ಸಲ್ಲಿ ಗೆದ್ದಿದ್ದೇವೆ. ಮುಂದೆ ನೋಡಿ ಇದನ್ನೆಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ತೀವಿ. ಎಲ್ಲರ ಸಹಕಾರ ಬೇಕು ನಮಗೀಗ. ಎಲ್ಲರ ಸಹಕಾರ ಇದ್ದರೆ ನಾವು ಡೆವಲಪ್ಮೆಂಟ್ ಮಾಡೋಕ್ಕೆ ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ ಆಗ್ತದೆ. ನಾವು ಎಲ್ಲರ ಸಹಕಾರ ಕೊಡ್ತಾರೆ ಅಂತ ನಾವು ಅನುಭವಿಸಿ ಇದು ಮಾಡಿಕೊಂಡು ನಾವು ತಿಳ್ಕೊಂಡು ಮಾಡ್ತಾಯಿದ್ದೀವಿ.
ನನ್ನ ಹೆಸರು ಮಂಜು ಪ್ರಸನ್ನ ಅಂತ. ನೂತನವಾಗಿ ಆಯ್ಕೆಯಾದಂಥ ಪದಾಧಿಕಾರಿ ಅಧ್ಯಕ್ಷರಿಗೆ ಅಭಿನಂದನೆ ತಿಳಿಸ್ತಾ, ಹಿಂದೆ ಏನಾಯಿತು ಗೊತ್ತಿಲ್ಲ, ಮುಂದೆ ಈ ಒಂದು ಅಸೋಸಿಯೇಷನ್ನು ಒಂದು ಮಾದರಿಯಾಗಿ ಈ ಒಂದು ಲೇಔಟ್ನ ಅಭಿವೃದ್ಧಿ ಪಡಿಸ್ಬೇಕಂತ ನಾವೆಲ್ಲ ಶ್ರಮ ಹಾಕಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಲೇಔಟ್ ಅವರೆಲ್ಲ ಜೊತೆಗೆ ಸೇರಿ ಈ ಲೇಔಟ್ನ ಅಭಿವೃದ್ಧಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಅದು ಮುಂದಿನ ದಿನ ಹಾಗೆ ಆಗುತ್ತೆ. ಹಾಗಾಗಿ ಇವತ್ತಿನ ದಿನ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತಾ ಮಾತು ಮುಗಿಸ್ತೇನೆ. ಧನ್ಯವಾದ.
ಇವಾಗ ಎಲ್ಲ ಇಲ್ಲಿರೋರೆಲ್ಲನೂ ಬಂದು ಸೇರಿ ಎಲ್ಲ ಇಬ್ಬರು ಅಭಿವೃದ್ಧಿ ಮಾಡಿ ಇದನ್ನ ಕ್ಲಿಯರ್ ಮಾಡಬೇಕು.
ಎಲ್ಲ ನೂತನ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಹಾಗೂ ಸೆಕ್ರೆಟರಿ ಅವರಿಗೆ ಸೊ ನಮ್ಮ ಎಲ್ಲ ಆ, ಐಶ್ವರ್ಯ ರಾಯಲ್ ಪಾರ್ಕ್ ರೆಸಿಡೆಂಟ್ ಅಸೋಸಿಯೇಷನ್ ಪರವಾಗಿ ಧನ್ಯವಾದ ತಿಳಿಸುತ್ತಾ, ಒಂದು ಆ, ತಮ್ಮ ಆ, ಹಿತನುಡಿಗಳು, ಆಮೇಲೆ ಹಿತ ಆ, ಕಾರ್ಯಕ್ರಮವನ್ನು ಎಲ್ಲ ರೂಪಿಸಿ ಆ, ಮುಂದೆ ತಂದು ನಮ್ಮ ಬಡಾವಣೆಯನ್ನು ಚೆನ್ನಾಗಿ ಇದೇ ಥರನ ಮುಂದೆ ಇರೋ ಥರ ಮತ್ತೆ ಇನ್ನು ಮುಂದೆ ಒಳ್ಳೆಯದಾಗಲಿ ಅಂತ ಎಲ್ಲರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.